ಇದಿಷ್ಟೇ ಅಲ್ಲ, dharmasthala ವಿರುದ್ಧ ಷಡ್ಯಂತ್ರ ಪ್ರಕರಣವನ್ನೂ ಕೂಡ ರದ್ದು ಮಾಡಿ ಅಂತೇಳಿ ಅರ್ಜಿ ಸಲ್ಲಿಕೆ ಆಗಿದೆ. ಬಂಧನದ ಭೀತಿ ಶುರುವಾಗಿದೆ. ಈಗ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ನಮ್ಮನ್ನು ಅರೆಸ್ಟ್ ಮಾಡ್ಬಿಡ್ತಾರೆ ಅಂತೇಳಿ ಭಯ. ಯಾಕೆಂದ್ರೆ ಮೊನ್ನೆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ನೋಟಿಸ್ ಕೊಟ್ಟಿದ್ರು SIT ಅವರು. ಅಲ್ಲೇ ಬೆಳ್ತಂಗಡಿಯಲ್ಲಿದ್ರು ಕೂಡ SIT ಕಚೇರಿಗೆ ಹೋಗದೆ ನಾಟಕ ಆಡಿದ್ರು, ವಕೀಲರನ್ನ ಕಳಿಸಿ ಕಾಲಾವಕಾಶ ಬೇಕು ಅಂತೇಳಿ. ಈಗ ಇದರ ಬೆನ್ನಲ್ಲೇ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಆಗಸ್ಟ್ 23ನೇ ತಾರೀಕು ಷಡ್ಯಂತ್ರ ಕೇಸನ್ನ ದಾಖಲು ಮಾಡಿಕೊಂಡಿತ್ತು SIT. ಆ ಪ್ರಕರಣದಲ್ಲಿ ಮುಸುಕುದಾರಿ ಸೋಕಾಲ್ಡ್ ಚಿನ್ನಯ್ಯನನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಆ ಬಳಿಕ ಎರಡನೇ ಬಾರಿಗೆ ಚಿನ್ನಯ್ಯ ಕೋರ್ಟ್ನಲ್ಲಿ BNSS 183 statement ಅನ್ನು ಕೂಡ ಕನ್ಫೆಷನ್ ಕೂಡ ಮಾಡಿದ್ದ. ಅದಾದ ನಂತರ ಅದರ ಆಧಾರದಲ್ಲಿ SIT notice ಅನ್ನು ಕೊಟ್ಟಿತ್ತು ವಿಚಾರಣೆಗೆ ಹಾಜರಾಗಿ ಅಂತೇಳಿ. ಇದರಿಂದ ಪತ್ರಗೊಟ್ಟಿ ಹೋಗಿದೆ ಬುರುಡೆ ಗ್ಯಾಂಗ್. ಹೇಗಾದ್ರೂ ಮಾಡಿ ನಾವು ಇದರಿಂದ ಪಾರಾಗಬೇಕಲ್ಲ, ಏನ್ ಮಾಡ್ಬೋದು ಅಂತ ಹೇಳಿ ಕಾನೂನಾತ್ಮಕವಾದಂತಹ ಹೋರಾಟವನ್ನ ಮಾಡಿ ಷಡ್ಯಂತ್ರ ಪ್ರಕರಣವನ್ನೇ ರದ್ದತಿ ಮಾಡಬೇಕು ಅಂತೇಳಿ ಅರ್ಜಿ ಸಲ್ಲಿಕೆ ಆಗಿದ್ದಾರೆ. ಜೊತೆಗೆ ನೋಟಿಸ್ ನೀಡಿರುವ ವಿಚಾರವಾಗಿಯೂ ಕೂಡ ಅರ್ಜಿ ಸಲ್ಲಿಕೆ ಆಗಿದೆ, ರಿಟ್ ಅರ್ಜಿ. ಬುರುಡೆ ಗ್ಯಾಂಗ್ ಪರ ವಕೀಲರು ಬಾಲನ್ ಅವರು ವಕಾಲತನ ವಹಿಸಿರುವಂತದ್ದು ಇಲ್ಲಿ.
ಧರ್ಮಸ್ಥಳದ ವಿರುದ್ಧದ ಈ ಷಡ್ಯಂತ್ರ ಕೇಸ್ಗೆ ಸಂಬಂಧಪಟ್ಟಂತೆ SIT ಬಹಳ ಕೂಲಂಕುಷವಾಗಿ ತನಿಖೆಯನ್ನ ನಡೆಸ್ತಾ ಇದೆ. ಆ ತನಿಖೆಯ ಭಾಗವಾಗಿ ಒಂದು ನೋಟಿಸ್ ಕೊಡ್ತಾರೆ. ಕೊಟ್ಟಂತ ನೋಟಿಸ್ಗೆ ಇಡೀ ಬುರುಡೆ ಗ್ಯಾಂಗ್ ತಂಡ ಹೊಡೆದಿದೆ. ಈಗ SIT ಕೊಟ್ಟಿರುವಂತಹ ನೋಟಿಸ್ಗೆ ಬುರುಡೆ ಗ್ಯಾಂಗ್ ವಿಲವಿಲ. ಆಗಸ್ಟ್ 24ರಂದು ನೋಟಿಸ್ ಅನ್ನ ಕೊಟ್ಟಿದ್ರು ಬುರುಡೆ ಗ್ಯಾಂಗ್ ಸದಸ್ಯರಿಗೆ. ಈಗ ಬಂಧನ ಭೀತಿ. SIT ನೋಟಿಸ್ಗೂ ಕೂಡ ತಡೆ ಕೋರಿದೆ ಈಗ ಈ ಬಿ ಗ್ಯಾಂಗ್. ತಡೆ ಕೋರಿ ಹೈಕೋರ್ಟ್ಗೆ ಬಿ ಗ್ಯಾಂಗ್ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು. ಒಂದು ರಿಟ್ ಪಿಟಿಷನ್ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಇರುವಂತಹ ವಿಚಾರಗಳನ್ನ ಗಮನಿಸಿದ್ರೆ ಎಷ್ಟು ಹೆದರ್ಕೊಂಡಿದ್ದಾರೆ ಅಥವಾ ಬಂಧನ ಭೀತಿ ಎಷ್ಟು ಮಟ್ಟಿಗೆ ಕಾಡ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ ಒಂದು. ಮತ್ತೊಂದು, ಇವರೇ ಕೇಳಿದಂತ SIT, ಇವರೇ ಕೇಳಿದಂತ ಮುಖ್ಯಸ್ಥರು, ಇದೆಲ್ಲವೂ ಕೂಡ ಇವರು ಕೇಳಿದಂತ ರೀತಿಯಲ್ಲೇ ಆಗ್ತಾ ಇರೋದಾದ್ರೆ ವಿಚಾರಣೆಯನ್ನು ಎದುರಿಸೋದಕ್ಕೆ ಯಾವ ಸಂದರ್ಭದಲ್ಲಿ, ಯಾವ ಟೈಮಲ್ಲಿ, ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಬರೋದಕ್ಕೆ ಸಿದ್ಧ. ನಾವು ರಾತ್ರಿ ಕರೆದ್ರು ಬರ್ತೀವಿ, ಹಗಲಲ್ಲಿ ಕರೆದ್ರು ಬರ್ತೀವಿ, ವಿಚಾರಣೆಯನ್ನ ಎದುರಿಸ್ತೀವಿ, ನಮ್ಗೇನ್ ಭಯ ಇಲ್ಲ, ನಮ್ಮಲ್ಲಿ ಸಾಕ್ಷಿಗಳಿವೆ, ಇಂಥದ್ದೆಲ್ಲಾ ಹೇಳಿಕೆಗಳನ್ನ ಕೊಟ್ಟ ನಂತರದಲ್ಲಿ ಈಗ ವಿಚಾರಣೆ ಕರೆದಂತಹ ಸಂದರ್ಭದಲ್ಲಿ ಇಡೀ ಪ್ರಕರಣವನ್ನ ಸ್ಕ್ವಾಶ್ ಮಾಡಬೇಕು ಅಂತ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು. ಎರಡು ಕೇಸ್ಗಳನ್ನ ರದ್ದು ಮಾಡಬೇಕು ಅಂತ ಈಗ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ.
ಇದಿಷ್ಟೇ ಅಲ್ಲ, ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣವನ್ನೂ ಕೂಡ ರದ್ದು ಮಾಡಿ ಅಂತೇಳಿ ಅರ್ಜಿ ಸಲ್ಲಿಕೆ ಆಗಿದೆ. ಬಂಧನದ ಭೀತಿ ಶುರುವಾಗಿದೆ. ಈಗ ಯಾವುದೇ ಕ್ಷಣದಲ್ಲಿ ಬೇಕೋ ನಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತಾರೆ ಅಂತ ಹೇಳಿ ಭಯ. ಯಾಕೆಂದ್ರೆ ಮೊನ್ನೆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ನೋಟಿಸ್ ಕೊಟ್ಟಿದ್ರು SIT ಅವರು. ಅಲ್ಲೇ ಬೆಳ್ತಂಗಡಿಯಲ್ಲಿ ಇದ್ರು ಕೂಡ SIT ಕಚೇರಿಗೆ ಹೋಗದೆ ನಾಟಕ ಆಡಿದ್ರು, ವಕೀಲರನ್ನ ಕಳಿಸಿ ಕಾಲಾವಕಾಶ ಬೇಕು ಅಂತೇಳಿ. ಈಗ ಇದರ ಬೆನ್ನಲ್ಲೇ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಆಗಸ್ಟ್ 23ನೇ ತಾರೀಕು ಷಡ್ಯಂತ್ರ ಕೇಸನ್ನ ದಾಖಲು ಮಾಡಿಕೊಂಡಿತ್ತು SIT. ಆ ಪ್ರಕರಣದಲ್ಲಿ ಮುಸುಕುದಾರಿ ಸೋಕಾಲ್ಡ್ ಚಿನ್ನಯ್ಯನನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಆ ಬಳಿಕ ಎರಡನೇ ಬಾರಿಗೆ ಚಿನ್ನಯ್ಯ ಕೋರ್ಟ್ನಲ್ಲಿ BNSS 183 statement ಅನ್ನು ಕೂಡ ಕನ್ಫೆಷನ್ ಕೂಡ ಮಾಡಿದ್ದ. ಅದಾದ ನಂತರ ಅದರ ಆಧಾರದಲ್ಲಿ SIT notice ಅನ್ನು ಕೊಟ್ಟಿತ್ತು ವಿಚಾರಣೆಗೆ ಹಾಜರಾಗಿ ಅಂತೇಳಿ. ಇದರಿಂದ ಪತ್ರಗೊಟ್ಟಿ ಹೋಗಿದೆ ಬುರುಡೆ ಗ್ಯಾಂಗ್. ಹೇಗಾದ್ರೂ ಮಾಡಿ ನಾವು ಇದರಿಂದ ಪಾರಾಗಬೇಕಲ್ಲ, ಏನ್ ಮಾಡ್ಬೋದು ಅಂತ ಹೇಳಿ ಕಾನೂನಾತ್ಮಕವಾದಂತಹ ಹೋರಾಟವನ್ನ ಮಾಡಿ ಷಡ್ಯಂತ್ರ ಪ್ರಕರಣವನ್ನೇ ರದ್ದತಿ ಮಾಡಬೇಕು ಅಂತೇಳಿ ಅರ್ಜಿ ಸಲ್ಲಿಕೆ ಆಗಿದ್ದಾರೆ. ಜೊತೆಗೆ ನೋಟಿಸ್ ನೀಡಿರುವ ವಿಚಾರವಾಗಿಯೂ ಕೂಡ ಅರ್ಜಿ ಸಲ್ಲಿಕೆ ಆಗಿದೆ, ರಿಟ್ ಅರ್ಜಿ. ಬುರುಡೆ ಗ್ಯಾಂಗ್ ಪರ ವಕೀಲರು ಬಾಲನ್ ಅವರು ವಕಾಲತನ ವಹಿಸಿರುವಂತದ್ದು ಇಲ್ಲಿ.
ಧರ್ಮಸ್ಥಳದ ವಿರುದ್ಧದ ಈ ಷಡ್ಯಂತ್ರ ಕೇಸ್ಗೆ ಸಂಬಂಧಪಟ್ಟಂತೆ SIT ಬಹಳ ಕೂಲಂಕುಷವಾಗಿ ತನಿಖೆಯನ್ನ ನಡೆಸ್ತಾ ಇದೆ. ಆ ತನಿಖೆಯ ಭಾಗವಾಗಿ ಒಂದು ನೋಟಿಸ್ ಕೊಡ್ತಾರೆ. ಕೊಟ್ಟಂತ ನೋಟಿಸ್ಗೆ ಇಡೀ ಬುರುಡೆ ಗ್ಯಾಂಗ್ ತಂಡ ಹೊಡೆದಿದೆ. ಈಗ SIT ಕೊಟ್ಟಿರುವಂತಹ ನೋಟಿಸ್ಗೆ ಬುರುಡೆ ಗ್ಯಾಂಗ್ ವಿಲವಿಲ. ಆಗಸ್ಟ್ 24ರಂದು ನೋಟಿಸ್ ಅನ್ನ ಕೊಟ್ಟಿದ್ರು ಬುರುಡೆ ಗ್ಯಾಂಗ್ ಸದಸ್ಯರಿಗೆ. ಈಗ ಬಂಧನ ಭೀತಿ. SIT ನೋಟಿಸ್ಗೂ ಕೂಡ ತಡೆ ಕೋರಿದೆ ಈಗ ಈ ಬಿ ಗ್ಯಾಂಗ್. ತಡೆ ಕೋರಿ ಹೈಕೋರ್ಟ್ಗೆ ಬಿ ಗ್ಯಾಂಗ್ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು. ಒಂದು ರಿಟ್ ಪಿಟಿಷನ್ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಇರುವಂತಹ ವಿಚಾರಗಳನ್ನ ಗಮನಿಸಿದ್ರೆ ಎಷ್ಟು ಹೆದರ್ಕೊಂಡಿದ್ದಾರೆ ಅಥವಾ ಬಂಧನ ಭೀತಿ ಎಷ್ಟು ಮಟ್ಟಿಗೆ ಕಾಡ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ ಒಂದು. ಮತ್ತೊಂದು, ಇವರೇ ಕೇಳಿದಂತ SIT, ಇವರೇ ಕೇಳಿದಂತ ಮುಖ್ಯಸ್ಥರು, ಇದೆಲ್ಲವೂ ಕೂಡ ಇವರು ಕೇಳಿದಂತ ರೀತಿಯಲ್ಲೇ ಆಗ್ತಾ ಇರೋದಾದ್ರೆ ವಿಚಾರಣೆಯನ್ನು ಎದುರಿಸೋದಕ್ಕೆ ಯಾವ ಸಂದರ್ಭದಲ್ಲಿ, ಯಾವ ಟೈಮಲ್ಲಿ, ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಬರೋದಕ್ಕೆ ಸಿದ್ಧ ನಾವು. ರಾತ್ರಿ ಕರೆದ್ರು ಬರ್ತೀವಿ, ಹಗಲಲ್ಲಿ ಕರೆದ್ರು ಬರ್ತೀವಿ, ವಿಚಾರಣೆಯನ್ನ ಎದುರಿಸ್ತೀವಿ, ನಮ್ಗೇನ್ ಭಯ ಇಲ್ಲ, ನಮ್ಮಲ್ಲಿ ಸಾಕ್ಷಿಗಳಿವೆ, ಇಂಥದ್ದೆಲ್ಲಾ ಹೇಳಿಕೆಗಳನ್ನ ಕೊಟ್ಟ ನಂತರದಲ್ಲಿ ಈಗ ವಿಚಾರಣೆ ಕರೆದಂತಹ ಸಂದರ್ಭದಲ್ಲಿ ಇಡೀ ಪ್ರಕರಣವನ್ನ ಸ್ಕ್ವಾಶ್ ಮಾಡಬೇಕು ಅಂತ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು. 2 ಕೇಸ್ಗಳನ್ನ ರದ್ದು ಮಾಡಬೇಕು ಅಂತ ಈಗ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ.
ಇದಿಷ್ಟೇ ಅಲ್ಲ, ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಪ್ರಕರಣವನ್ನೂ ಕೂಡ ರದ್ದು ಮಾಡಿ ಅಂತೇಳಿ ಅರ್ಜಿ ಸಲ್ಲಿಕೆ ಆಗಿದೆ. ಬಂಧನದ ಭೀತಿ ಶುರುವಾಗಿದೆ ಈಗ. ಯಾವುದೇ ಕ್ಷಣದಲ್ಲಿ ಬೇಕೋ ನಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತಾರೆ ಅಂತ ಹೇಳಿ ಭಯ. ಯಾಕೆಂದ್ರೆ ಮೊನ್ನೆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ನೋಟಿಸ್ ಕೊಟ್ಟಿದ್ರು SIT ಅವರು. ಅಲ್ಲೇ ಬೆಳ್ತಂಗಡಿಯಲ್ಲಿ ಇದ್ರು ಕೂಡ SIT ಕಚೇರಿಗೆ ಹೋಗದೆ ನಾಟಕ ಆಡಿದ್ರು, ವಕೀಲರನ್ನ ಕಳಿಸಿ ಕಾಲಾವಕಾಶ ಬೇಕು ಅಂತೇಳಿ. ಈಗ ಇದರ ಬೆನ್ನಲ್ಲೇ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಆಗಸ್ಟ್ 23ನೇ ತಾರೀಕು ಷಡ್ಯಂತ್ರ ಕೇಸನ್ನ ದಾಖಲು ಮಾಡಿಕೊಂಡಿತ್ತು SIT. ಆ ಪ್ರಕರಣದಲ್ಲಿ ಮುಸುಕುದಾರಿ ಸೋಕಾಲ್ಡ್ ಚಿನ್ನಯ್ಯನನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಆ ಬಳಿಕ ಎರಡನೇ ಬಾರಿಗೆ ಚಿನ್ನಯ್ಯ ಕೋರ್ಟ್ನಲ್ಲಿ BNSS 183 statement ಅನ್ನು ಕೂಡ ಕನ್ಫೆಷನ್ ಕೂಡ ಮಾಡಿದ್ದ. ಅದಾದ ನಂತರ ಅದರ ಆಧಾರದಲ್ಲಿ SIT notice ಅನ್ನು ಕೊಟ್ಟಿತ್ತು ವಿಚಾರಣೆಗೆ ಹಾಜರಾಗಿ ಅಂತೇಳಿ. ಇದರಿಂದ ಪತ್ರಗೊಟ್ಟಿ ಹೋಗಿದೆ ಬುರುಡೆ ಗ್ಯಾಂಗ್. ಹೇಗಾದ್ರೂ ಮಾಡಿ ನಾವು ಇದರಿಂದ ಪಾರಾಗಬೇಕಲ್ಲ, ಏನ್ ಮಾಡ್ಬೋದು ಅಂತ ಹೇಳಿ ಕಾನೂನಾತ್ಮಕವಾದಂತಹ ಹೋರಾಟವನ್ನ ಮಾಡಿ ಷಡ್ಯಂತ್ರ ಪ್ರಕರಣವನ್ನೇ ರದ್ದತಿ ಮಾಡಬೇಕು ಅಂತೇಳಿ ಅರ್ಜಿ ಸಲ್ಲಿಕೆ ಆಗಿದ್ದಾರೆ. ಜೊತೆಗೆ ನೋಟಿಸ್ ನೀಡಿರುವ ವಿಚಾರವಾಗಿಯೂ ಕೂಡ ಅರ್ಜಿ ಸಲ್ಲಿಕೆ ಆಗಿದೆ, ರಿಟ್ ಅರ್ಜಿ. ಬುರುಡೆ ಗ್ಯಾಂಗ್ ಪರ ವಕೀಲರು ಬಾಲನ್ ಅವರು ವಕಾಲತನ ವಹಿಸಿರುವಂತದ್ದು ಇಲ್ಲಿ.
ಧರ್ಮಸ್ಥಳದ ವಿರುದ್ಧದ ಈ ಷಡ್ಯಂತ್ರ ಕೇಸ್ಗೆ ಸಂಬಂಧಪಟ್ಟಂತೆ SIT ಬಹಳ ಕೂಲಂಕುಷವಾಗಿ ತನಿಖೆಯನ್ನ ನಡೆಸ್ತಾ ಇದೆ. ಆ ತನಿಖೆಯ ಭಾಗವಾಗಿ ಒಂದು ನೋಟಿಸ್ ಕೊಡ್ತಾರೆ. ಕೊಟ್ಟಂತ ನೋಟಿಸ್ಗೆ ಇಡೀ ಬುರುಡೆ ಗ್ಯಾಂಗ್ ತಂಡ ಹೊಡೆದಿದೆ. ಈಗ SIT ಕೊಟ್ಟಿರುವಂತಹ ನೋಟಿಸ್ಗೆ ಬುರುಡೆ ಗ್ಯಾಂಗ್ ವಿಲವಿಲ. ಆಗಸ್ಟ್ 24ರಂದು ನೋಟಿಸ್ ಅನ್ನ ಕೊಟ್ಟಿದ್ರು ಬುರುಡೆ ಗ್ಯಾಂಗ್ ಸದಸ್ಯರಿಗೆ ಈಗ ಬಂಧನ ಭೀತಿ. SIT ನೋಟಿಸ್ಗೂ ಕೂಡ ತಡೆ ಕೋರಿದೆ ಈಗ ಈ ಬಿ ಗ್ಯಾಂಗ್. ತಡೆ ಕೋರಿ ಹೈಕೋರ್ಟ್ಗೆ ಬಿ ಗ್ಯಾಂಗ್ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರೋದು.